ಸಾಮಾಜಿಕ ಕಳಕಳಿಯ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮತ್ತು ಫಾಲೋ ಮಾಡಿ ಪ್ರೋತ್ಸಾಹಿಸಬೇಕು.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಬೆಳಿಗ್ಗೆ ಸರ್ ಅನುಮತಿ ತಗೊಂಡು ನಿಮ್ಮ ಜೊತೆ ಒಂದು ಎರಡು ನಿಮಿಷ ಮಾತಾಡ್ತೇವೆ. ಬಹಳ ಪ್ರಮುಖವಾಗಿ ಬಂದಿರುವ ಗುರಿ ಉದ್ದೇಶ ಬಿಜಾಪುರ ಜಿಲ್ಲೆಗೆ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಗಬೇಕು ಅಂತೇಳಿ, ಇನ್ನು ಎರಡನೇದು ಪಿ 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 ಮಾದರಿನ ಕೈ ಬಿಡಬೇಕು ಅಂತೇಳಿ, ಅಂದ್ರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅನ್ನ ಕೈ ಬಿಡಬೇಕು ಅಂತೇಳಿ. ಯಾಕೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬೇಕು ಅಂತೇಳಿ ಹೋರಾಟ ಮಾಡತ್ತೇವೆ ಅಂದ್ರೆ, ಬಿಜಾಪುರ ಜಿಲ್ಲೆ ಒಳಗ ಎಲ್ಲಾ ಸೌಲಭ್ಯಗಳು ಅದಾವ. ಅಥಣಿ ರೋಡಿಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅದಲ್ಲ, ಅಲ್ಲಿ ಎಲ್ಲಾ ಸೌಲಭ್ಯಗಳು ಅದಾವ. ಆದ್ರ ನಮ್ಮನ್ನ ಆಳ್ವಿಕೆ ಮಾಡ್ತಕ್ಕಂಥ ಸರ್ಕಾರದವರು ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಅನೌನ್ಸ್ ಮಾಡ್ತಾರೆ. ಅಲ್ಲಿ ಒಂದು ನೂರ ಐವತ್ಮೂರು ಎಕರೆ ಜಾಗ ಅದ, ವೆಲ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಅದ, ಪ್ರತಿದಿನ ಎರಡ್ ಸಾವಿರಕ್ಕೆ ಹೆಚ್ಚು ಪೇಷಂಟ್ಗಳು ಬಂದು ಹೋಗ್ತಾರ. ಬೆಂಗಳೂರಿನ ವಿಕ್ಟೋರಿಯಾ ಹಾಸ್ಪಿಟ್ಲ್ ಬಿಟ್ರೆ ಅತಿ ಹೆಚ್ಚು ಡೆಲಿವರಿ ಆಗ್ತಕ್ಕಂಥ ಹಾಸ್ಪಿಟ್ಲ್ ಬಿಜಾಪುರ ಹಾಸ್ಪಿಟ್ಲ್. ಅಲ್ಲಿಂದ ಸ್ಟೇಟ್ ಅಂಡ್ ಸೆಂಟ್ರಲ್ ಗೌರ್ಮೆಂಟ್ದಿಂದ ಸುಮಾರು ಐದು ಬಾರಿಕಿನ ಹೆಚ್ಚು ಅವಾರ್ಡ್ಗಳನ್ನು ತಗೊಂಡ. ಇಷ್ಟೆಲ್ಲಾ ಸೌಲಭ್ಯಗಳಿದ್ದಾಗೂ ಕೂಡ ಸರ್ಕಾರ ಅದಕ್ಕೊಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜನ್ನು ಅನೌನ್ಸ್ ಮಾಡ್ತಾ ಇಲ್ಲ. ಯಾಕೆ ಅನೌನ್ಸ್ ಮಾಡ್ತಾ ಇಲ್ಲ ಅಂತೇಳಿ ಬೇರೆ ಬೇರೆ ಕಾರಣಗಳಿರ್ಬೋದು. ನಮ್ಮ ಉದ್ದೇಶ ಇಷ್ಟೇ, ಒಂದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಎರಡೂ ಗೌರ್ಮೆಂಟ್ದವರು ಚುನಾವಣೆ ಪೂರ್ವದೊಳಗೆ, ಅಂದ್ರೆ ಇಲೆಕ್ಷನ್ ಕ್ಯಾನ್ವಾಸ್ ಒಳಗೆ ಅವರೇ ಹೇಳಿರು, ಪ್ರತಿ ಜಿಲ್ಲೆಗೊಂದು ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡ್ತೇವೆ, ಪ್ರತಿ ಜಿಲ್ಲೆಗೊಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳನ್ನು ಕೊಡ್ತೇವೆ ಅಂತ ಹೇಳಿದ್ರು. ಸೊ ನೀವು ಕೊಟ್ಟಂಗ, ನೀವು ನುಡ್ದಂಗ ನಡಿಬೇಕಾದ್ರೆ ಇಂಪ್ಲಿಮೆಂಟೇಷನ್ ಬೇಕು. ಬರೇ ಪೇಪರ್ ಅಡ್ವರ್ಟೈಸ್ಮೆಂಟ್, ಟಿವಿ ಒಳಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ ಸಾಲಲ್ಲ, ವಾಸ್ತವಿಕವಾಗಿ ಜನಗಳಿಗೆ ಆ ವಿಚಾರಗಳು ಮುಟ್ಟಬೇಕಾಗ್ತದೆ. ಸೊ ನಮ್ಮ ಬೇಡಿಕೆ ಸ್ಟೇಟ್ ಅಂಡ್ ಸೆಂಟ್ರಲ್ ಗೌರ್ಮೆಂಟ್ ಇಬ್ಬರದು ರೆಸ್ಪಾನ್ಸಿಬಿಲಿಟಿ. ಅದು ಬಿಜಾಪುರ ಒಂದು ಹಿಸ್ಟಾರಿಕಲ್ ಸಿಟಿ, ಈ ಒಂದು ಐತಿಹಾಸಿಕ ಜಿಲ್ಲೆಗೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಗ್ಲೇಬೇಕು ಅಂತೇಳಿ ಐವತ್ತಾರು ದಿವಸ ಆಯ್ತು ಇವತ್ತು. ನೀವೇನು ಹಾಯ್ದು ಹೋಗ್ತಿರಲ್ಲ ಅಂಬೇಡ್ಕರ್ ಸರ್ಕಲ್ ಅಲ್ಲ, ಅಂಬೇಡ್ಕರ್ ಸರ್ಕಲ್ದಲ್ಲೇ ಧರಣಿ ಕೂತೇವೆ, ಒಂದು ಟೆಂಟ್ ಅದ, ನೀವು ಹೋಗಾಗ ಒಂದು ನೋಡ್ರಿ ಎಲ್ಲರೂ. ಸೊ ಈ ಒಂದು ಹೋರಾಟದ ಧರಣಿಗೆ ನೀವೆಲ್ಲರೂ ಬೆಂಬಲಿಸ್ಬೇಕು. ಇದು ಪ್ರತಿಯೊಬ್ಬರ ಹೋರಾಟ ಆಗ್ಬೇಕು. ಬಹಳ ಜನರಿಗೆ ಅನಿಸ್ಬೋದು, ಸರ್ ನಾನು ಸೈನ್ಸೇ ಮಾಡಿಲ್ಲ, ಮೆಡಿಕಲ್ ಹೋಗಲ್ಲ, ನಾನು ಬೇರೆ ಕಡೆ ಹೋಗೋದ್ರಿಂದ ನನಗೇನು ಅವಶ್ಯಕತೆ ಇಲ್ಲ ಅಂತೇಳಿ. ಇಡೀ ನಾಗರಿಕ ಸಮಾಜಕ್ಕೆ ಅದು ನನಗೆ ಉಪಯೋಗ ಆಗ್ತದಲ್ಲ ಗೊತ್ತಿಲ್ಲ, ಸರ್ ಉಪಯೋಗ ಆಗ್ತದ ಗೊತ್ತಿಲ್ಲ, ಮುಂದಿನ ಜನ್ರೇಷನ್ದವ್ರಿಗೆ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆದ್ರೆ ಇಡೀ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ದೇಶದ ಜನತೆಗೆ ಬಹಳ ಅತ್ಯುತ್ತಮವಾದಂಥ ಕಾರ್ಯ ಆಗ್ತದೆ. ಯಾಕಂದ್ರೆ ಈಗ ನೀಟ್ ಎಕ್ಸಾಮ್ ಆಗಿರೋದ್ರಿಂದ ಯಾವುದೋ ಬಿಹಾರದ ಮೂಲೆಯಲ್ಲಿ ಇರ್ತಕ್ಕಂಥ ಒಬ್ಬ ಕಡು ಬಡವ್ರು ಬಂದು ಕಲ್ತ್ರದ ನಮ್ಮೆಲ್ರಿಗೂ ಉಪಯುಕ್ತಾನೆ.
ಉದ್ದೇಶ ಇವತ್ತು ಡೀಮ್ಡ್ ಯೂನಿವರ್ಸಿಟಿ ಹೋದ್ರ ನಮ್ಮ ಮನೆ ತಮ್ಮ ಆಗಲಿ ತಂಗಿ ಆಗಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕು. ಐದು ವರ್ಷ ಎಂ ಬಿ ಬಿ ಎಸ್ ಮುಗಿದ್ರೆ ಇವತ್ತು ಯಾವುದೂ ವ್ಯಾಲ್ಯೂ ಇಲ್ಲ. ಅಲ್ಲಿನೂ ಕೂಡ ಎಂ ಡಿ ಬೇಕು, ಸೂಪರ್ ಸ್ಪೆಷಾಲಿಟಿ ಬೇಕು. ಯಾಕಂದ್ರೆ ಯಾರೇ ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೆ ಎಲ್ಲ ಕೇಳ್ತಾರೆ. ಈಗ ಮೊದಲ ಒಂದು ಇಪ್ಪತ್ತು ವರ್ಷದಿಂದ ಹೋದ್ರೆ ಎಂ ಬಿ ಬಿ ಎಸ್ ಆಗ್ಯದಂದ್ರೆ ಭಾರಿ ದೊಡ್ಡ ಡಾಕ್ಟರ್ ಹತ್ತಿದ್ರು. ಈಗ ಎಂ ಬಿ ಬಿ ಎಸ್ ಮುಗ್ದಾನು ದೊಡ್ಡ ಡಾಕ್ಟರ್ ಆಗಲ್ಲ, ಎಂ ಡಿ ಆಗ್ಯದ ಮತ್ತೆ ಯಾವ ಸ್ಪೆಷಲ್ ಅಂತ ಕೇಳ್ತಾರೆ, ಸರ್ಜನ್ ಆಗ್ಯದ ಯಾವ ಸ್ಪೆಷಲ್ ಅಂತ ಕೇಳ್ತಾರೆ. ಅಷ್ಟು ಹಂತದೊಳಗದೇವ್ ನಾವು. ಸೊ ಇದು ಆಗ್ಬೇಕು ಅಂದ್ರೆ ಬಡವ್ರು ಕಲಿಬೇಕಂದ್ರೆ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅನ್ನೋ ಉದ್ದೇಶ. ಸೊ ಬೇಡಿಕೆ ಬಹಳ ಸ್ಪಷ್ಟ ಅದ. ನಾವು ನಿಮ್ಮಲ್ಲಿ ಸರ್ ಅಲ್ಲಿ ವಿನಂತಿ ಮಾಡ್ಕೋತೇವೆ, ಡಿಸೆಂಬರ್ ಒಂದನೇ ತಾರೀಕಿಗೆ ಬಹಳ ದೊಡ್ಡ ಒಂದು ಪ್ರತಿಭಟನಾ ಮೆರವಣಿಗೆ ಅದ. ಸೊ ಆ ಮೆರವಣಿಗೆ ಒಳಗ ಅದ್ರ ಹಿಂದಿನ ದಿವಸ ಬಂದೆಲ್ಲ ಭೇಟಿ ಆಗ್ತೇವಿ. ಸೊ ನೀವೆಲ್ಲರೂ ಭಾಗಿಯಾಗ್ಬೇಕು. ನಮ್ಮೆಲ್ಲರೂ ಒಗ್ಗಟ್ಟು ಮತ್ತು ನಮ್ಮೆಲ್ಲರ ಬೇಡಿಕೆ ಒಂದೇ, ವಿಜಯಪುರ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಕೊಡಬೇಕು ಅಂತೇಳಿ. ಸೊ ಈ ವಿಚಾರ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋರಿ. ನಿಮ್ಮ ಮನೆಯೊಳಗೆ ನಿಮ್ಮ ಬ್ರದರ್ ಸಿಸ್ಟರ್ಸ್, ನಿಮ್ಮ ಏರಿಯಾದಾಗ ಇರ್ತಕ್ಕಂಥ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ಈ ವಿಚಾರಗಳನ್ನ ಮುಟ್ಟಿಸ್ರಿ ಅಂತ ಹೇಳಿ ನಿಮ್ಮಲ್ಲಿ ಎರಡು ಮಾತನ್ನು ಹೇಳಿ ಇಲ್ಲಿಯವರಿಗೆ ಅನುಮತಿ ಕೊಟ್ಟಿರ್ತಕ್ಕಂಥ ಸರ್ಗಿನೂ ಧನ್ಯವಾದಗಳು ನೀಡ್ತೀನಿ.